ಸಮಾಜ ಸೇವಕ ಮೊಯಿದ್ದೀನ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣಾ ಶಿಬಿರ ಕಾರ್ಯಕ್ರಮ. ನಗರಸಭೆಯ ವಾರ್ಡ್ 16ಕ್ಕೆ ಮತ್ತು ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಜಮಲ್ ಶಾ ನಗರದಲ್ಲಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ನೂರಾರು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರು ನೋಂದಣಿ ಮಾಡಿಸಿಕೊಂಡು ಲೇಬರ್ ಕಾರ್ಡ್, ಇ-ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಸಮಾಜ ಸೇವಕ ಮೊಯಿದ್ದೀನ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ಸರ್ಕಾರದ ಹಲವು ಯೋಜನೆಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಕಾರ್ಡ್ಗಳನ್ನು ಸಾರ್ವಜನಿಕರು ಉಚಿತವಾಗಿ ಮಾಡಿಸಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಮಾಜ ಸೇವಕ ಮೊಯಿದ್ದೀನ್ ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಎಲ್ಲ ಅಲ್ಪಸಂಖ್ಯಾತರು ವಾಸ ಮಾಡುವ ಎಲ್ಲ ವಾರ್ಡ್ಗಳಲ್ಲಿ ಆಯೋಜನೆ ಮಾಡುವುದಾಗಿ ತಿಳಿಸಿದರು ಹಾಗೂ ಅನ್ಸಾರಿ ಮೊಹಲ್ಲಾನಲ್ಲಿ ಗುರುವಾರ ನಡೆಸಲಾಗುವುದು ಎಂದು ಹೇಳಿದರು. ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಜಿಲ್ಲಾ ಅಧ್ಯಕ್ಷ ಸಮೀರ್ ಪಾಷಾ, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯ ನಾಥನ್ ರವರುಗಳು ಮಾತನಾಡಿ, ಇದುವರೆಗೆ ನಡೆದ ಮೂರು ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳಲ್ಲಿ ಸುಮಾರು 1500 ಜನ ಸರ್ಕಾರದ ಹಲವಾರು ಜನೋಪಯೋಗಿ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಅಫ್ಸರ್ ಖಾನ್, ಪ್ಯಾರಜಾನ್, ಮೊಹಮ್ಮದ್ ಮುರ್ತುಜಾ, ವಾಸಿಂ ಪಾಷಾ, ಸಿಪೂರ್ ಅಕ್ರಮ್, ಮುತುವಲ್ಲಿ, ಜುನೇದ್, ಶಾರುಖ್ ಪಾಷಾ, ಜುನೇದ್ ಖಾನ್ ಮುಂತಾದವರು ಉಪಸ್ಥಿತರಿದ್ದರು.
आज ये वार्ड नंबर 16 के बाजू जमाल नगर मंडल को जमता है। ये पूरा स्लम एरिया है। छोटे मोटे गरीब आए सो इधर थोड़ा तकलीफ भी है रोडा का, इसका उसका बल्ला की परेशानी भी है। अभी इसमें आपको क्या करेंगे बोले तो labour card, health card, Ashwini card, vote ID card ये फ्री में बना ला करें। कल उस्मान नगर में वार्ड नंबर 16 में उस्मान नगर में कैंप डाले थे। इतवार के दिन शहंशाह नगर में वार्ड नंबर 18 में डाले थे। आज आपको वार्ड नंबर 16 को अटैच है इसे जमाल नगर दरगाह के पास से कैंप डाल को सुबह से काम चलने को है। इसमें आपको क्या है कर बोले तो हमारे state president, labour president, district president Sameer Pasha और ब्लॉक प्रेसिडेंट आरोग्यनाथ साहब उन्हों इन सब मिलको इधर के अब नौजवान छोकरा ले लगो और मोहल्ले के कोई जिम्मेदार है ना, इनको भी साथ ले लगो। सुबह से कैंप चल रखा है यहाँ। इसमें बहुत से आदमी को मालूम नहीं था ये कार्ड क्या कर बोल के, इसकी कीमत क्या कर बोल को। अब वो घरे घर के पास जाकर हमें समझा को ये करने में उन्होंने मालूम कर लगा को कार्ड बना ले रही, हेल्थ कार्ड भी बना ले रही, अश्विनी कार्ड भी बना ले रही, किसी के 18 साल की उम्र के आईडी कार्ड भी बना को दे रखे फ्री में। और भी दूसरे आदमी भी इधर इसमें आको इसका फायदा उठाए तो अच्छा था अगर बोल को करते।
टाइमिंग क्या था, टाइमिंग क्या टाइम तक?
कैंप आपको सुबह के 11 बजे से शाम के 8 बजे तक कैंप का।
ನನ್ನ ಹೆಸರು ಅಫ್ಸರ್ ಖಾನ್. ನಾವು ವಾರ್ಡ್ ನಂಬರ್ 16ರಲ್ಲಿ ನಿನ್ನೆ ಉಸ್ಮಾನ್ ನಗರದಲ್ಲಿ ಇದೇ ಫ್ರೀ ಕ್ಯಾಂಪ್ ಹಾಕಿದ್ರಿ. Voter ID card, health card ಮತ್ತೆ ಲೇಬರ್ ಕಾರ್ಡ್ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಿನ್ನೆನೂ ಮಾಡಿದ್ರಿ. ಇವತ್ತು ಜಮಾಲ್ ಶಾ ನಗರದಲ್ಲಿ ಹಾಕಿದ್ರಿ. ಇದು 16ನೇ ವಾರ್ಡ್ಗೆ ಅಟ್ಯಾಚ್ ಆಗಿದೆ. ದರ್ಗಾ ಹಿಂದ್ಗಡೆ ಭಾಗ ಮುನ್ಸಿಪಲ್ಗೆ ಅಟ್ಯಾಚ್ ಆಗಿದೆ. ನಾವು ಇಲ್ಲಿ ಕೆಲಸ ಇವತ್ತು ಕ್ಯಾಂಪ್ ಹಾಕಿದ್ದೀರಿ. ಬೆಳಿಗ್ಗೆಯಿಂದ ಕೆಲಸ ನಡೀತಾ ಇದೆ. ಮತ್ತೆ ಮುಂದೆ ಅನ್ಸಾರಿ ಮೊಹಲ್ಲದಲ್ಲಿನೂ ಕ್ಯಾಂಪ್ ಹಾಕ್ತೀರಿ ನಾವು. ಇದರಲ್ಲಿ ನಮ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಸಮೀರ್ ಪಾಷಾ ಮತ್ತೆ ಬ್ಲಾಕ್ ಪ್ರೆಸಿಡೆಂಟ್ ಆದ ಆರೋಗ್ಯನಾಥ್ ಸರ್ ಅವರು ನಮ್ಮ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೆ ನಾವು ಇಲ್ಲಿನ ಜನನು ನಮ್ಮ ಜೊತೆಯಲ್ಲಿದ್ದಾರೆ. ಜನಗಳ ಜೊತೆ ಸೇರ್ಸ್ಕೊಂಡು ನಾವು ಇಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕ್ಯಾಂಪ್ ಇರುತ್ತೆ. ಈ ಮಾಧ್ಯಮದ ಮುಖಾಂತರ ನಾನು ಏನ್ ಹೇಳ್ತೀನಿ ಅಂದ್ರೆ, ಜನಗಳಿಗೆ ಬಂದು ಇಲ್ಲಿ ಫ್ರೀ ಆಗಿ ಮಾಡ್ತಾ ಇದೀರಿ, ಇದನ್ನ ಮಾಡಿಸ್ಕೊಂಡು ಇದರ ಲಾಭ ಪಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ.